Hey everyone, welcome back to script kiddie YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಏನು ತಿಳ್ಕೊಳ್ತಾ ಇದೀವಿ ಅಂದರೆ request and response ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ಓಕೆ, request ಅಂತ ಅಂದರೆ ಏನು, response ಅಂತ ಅಂದರೆ ಏನು, request ಯಾರು ಮಾಡ್ತಾರೆ, response ಯಾರು ಕಳಿಸ್ತಾರೆ. ಓಕೆ, ಸೊ ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀನಿ. ಅದಾದಮೇಲೆ ರಿಕ್ವೆಸ್ಟ್ನಲ್ಲಿ ಏನೇನು ಇರುತ್ತೆ, response ಏನೇನು ನಮ್ಗೆ ವಾಪಸ್ ಬರುತ್ತೆ, ಸೊ ಅದನ್ನು ನಾನು ಏನು ಮಾಡ್ತಾ ಇದ್ದೆ ಅಂದರೆ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಎಕ್ಸ್ಪ್ಲೇನ್ ಮಾಡ್ಕೊಳ್ತಾ ಹೋಗ್ತೀನಿ. ಥೆರಾಟಿಕಲಿ ತಿಳ್ಕೊಳ್ಳೋಣ, ಅದಾದಮೇಲೆ response ಯಾವ ರೀತಿ, request ಯಾವ ರೀತಿ ಹೋಗುತ್ತೆ, response ಯಾವ ರೀತಿ ಬರುತ್ತೆ ನಮ್ಮ ಬ್ರೌಸರ್ನಲ್ಲಿ ಅನ್ನೋದನ್ನ ನೋಡ್ಕೊಳ್ಳೋಣ. ಅದಾದಮೇಲೆ ಲೈಕ್ ಕೆಲವೊಂದಿಷ್ಟು ಲೈಕ್ ಪ್ರಾಕ್ಸಿ ಟೂಲ್ಸ್ಗಳಿದ್ದಾವೆ, ಲೈಕ್ ಬರ್ಪ್ ಸೂಟ್ ಆಗಿರ್ಬೋದು, ಝ್ಯಾಪ್ ಆಗಿರ್ಬೋದು, ಇವೆಲ್ಲ ಬಗ್ ಹಂಟಿಂಗ್ನಲ್ಲಿ ಯೂಸ್ ಆಗ್ತವೆ. ಬಟ್ ಅವನ್ನ ಯೂಸ್ ಮಾಡ್ಕೊಂಬಿಟ್ಟು ನಾನು ತೋರಿಸ್ತೇನೆ ನಿಮಗೆ ಯಾವ ರೀತಿ ನಾವು ರಿಕ್ವೆಸ್ಟ್ಗಳನ್ನ ಚೇಂಜ್ ಮಾಡಿದ್ರೆ response ಕೂಡ ಚೇಂಜ್ ಆಗುತ್ತೆ ಅನ್ನೋದ್ರ ಬಗ್ಗೆ. Okay, so without wasting any time start ಮಾಡೋಣ. Let's get started. Recent ವೀಡಿಯೋಸ್ಗಳೆಲ್ಲ ನೀವು ನೋಡಿದ್ದೀರಾ, ಒಂದು ಕಾಲ್ ಬ್ಯಾಕ್ ಫಂಕ್ಷನ್ ಕೊಡ್ತಾ ಇದ್ದೀನಿ, ಅದರಲ್ಲಿ ಎರಡು ಪ್ಯಾರಾಮೀಟರ್ಸ್ನ ಕೊಡ್ತಾ ಇದ್ದೀನಿ ನಾನು. ಫಸ್ಟ್ ಒಂದು ಬಂದ್ಬಿಟ್ಟು ಏನಪ್ಪ ಅಂತಂದರೆ request, ಅದಾದಮೇಲೆ ಇನ್ನೊಂದು ಬಂದ್ಬಿಟ್ಟು response ಅಂತ. ಓಕೆ, ಇವು ಎರಡು ಪ್ಯಾರಾಮೀಟರ್ಸ್ನ ಕೊಟ್ಬಿಟ್ಟು ನಾವೇನು ಮಾಡ್ತಾ ಇದ್ವಿ, ಕಾಲ್ ಬ್ಯಾಕ್ ಫಂಕ್ಷನ್ನ ಓಪನ್ ಮಾಡ್ಕೊಳ್ತಾ ಇದ್ವಿ. ಇದ್ರೊಳಗಡೆ ನಾವೇನು ಮಾಡ್ತಾ ಇದ್ವಿ ಅಂದರೆ ಆ್ಯಕ್ಷನ್ಸ್ ಮಾಡ್ತಾ ಇದ್ವಿ. ಏನಿದು request ಅಂದರೆ, response ಅಂದರೆ? ಓಕೆ, ಸೊ ಇದನ್ನ ಥೆರಾಟಿಕಲಿ ತಿಳ್ಕೊಳ್ಳೋಣ ಯಾವ ರೀತಿ ವರ್ಕ್ ಆಗುತ್ತೆ ಅಂತ. ವೆಬ್ ಬ್ರೌಸರ್ ಯಾವ ರೀತಿ ವರ್ಕ್ ಆಗುತ್ತೆ, request ಯಾವ ರೀತಿ ಹೋಗುತ್ತೆ, response ಯಾವ ರೀತಿ ಬರುತ್ತೆ ಅನ್ನೋದ್ರ ಬಗ್ಗೆ ಬೇಸಿಕ್ಸ್ ಐಡಿಯಾ ನಿಮಗೆ ಆಲ್ರೆಡಿ ನಾನು ಈ MERN ಸ್ಟಾಕ್ ಕೋರ್ಸ್ನಲ್ಲಿ ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ಕೊಟ್ಟಿದ್ದೆ. ಓಕೆ, ಸೊ ಅದನ್ನ ಇನ್ನೊಂದ್ಸತಿ ಏನು ಮಾಡ್ಕೊಳ್ಳೋಣ ಅಂತಂದರೆ ರಿಫ್ರೆಶ್ ಮಾಡ್ಕೊಳ್ಳೋಣ, so that you can understand ನಾ ಇಲ್ಲಿ ಏನು ಹೇಳೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಓಕೆ, ಇವಾಗ ಏನು ಮಾಡ್ತಾ ಇದ್ದೀವಿ, ಇಲ್ಲೊಂದು ಲ್ಯಾಪ್ಟಾಪ್ ಇದೆ. ಓಕೆ, ಇದು ನಿಮ್ಮ ಲ್ಯಾಪ್ಟಾಪ್ ಅಂತ ಇಟ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಏನಿದೆ ಅಂತಂದರೆ ನಮ್ಮದು ಸರ್ವರ್ ಇದೆ. This is our server, ಇದು ನಿಮ್ಮದು ಲ್ಯಾಪ್ಟಾಪ್. ಓಕೆ, ಇವಾಗ ನಿಮ್ಗೆ ಏನು ಬೇಕಾಗಿದೆ, ಏನೋ ಒಂದು ಇನ್ಫಾರ್ಮೇಷನ್ ಬೇಕಾಗಿದೆ. ಫಾರ್ ಎಕ್ಸಾಂಪಲ್, ನೀವೇನು ಇನ್ಫಾರ್ಮೇಷನ್ ತೆಗಿಬೇಕಾಗಿದೆ ಅಂದರೆ ನಿಮ್ಮದು ಮಾರ್ಕ್ಸ್ ಕಾರ್ಡ್. ಓಕೆ, ನಿಮ್ಮ 10th marks card ಆಗಿರ್ಬೋದು ಅಥವಾ ನಿಮ್ಮದು PUC marks card ಆಗಿರ್ಬೋದು, ಆನ್ಲೈನಲ್ಲಿ ಏನಿದೆ ಅದನ್ನು ನೀವು ಏನು ಮಾಡಬೇಕಾಗಿದೆ, ಫೆಚ್ ಮಾಡಬೇಕಾಗಿದೆ. ಸೊ ಅದಕ್ಕೋಸ್ಕರ ನೀವೇನು ಮಾಡ್ತೀರಾ ಅಂದರೆ ಒಂದು request ಕಳಿಸ್ತೀರಾ. ಯಾರಿಗೆ? ನಮ್ಮದು ಸರ್ವರ್ಗೆ. ಓಕೆ, ಏನಂತ ಕಳಿಸ್ತೀರಾ request? ಒಂದು URL ಇತ್ತು, ಆ URL ಮೇಲೆ ಕ್ಲಿಕ್ ಮಾಡಿದ್ರಿ ನೀವು. ಓಕೆ, ಒಂದು URL ಮೇಲೆ ನೀವೇನು ಮಾಡಿದ್ರಿ, ಕ್ಲಿಕ್ ಮಾಡಿದ್ರೆ. ಓಕೆ, ಆ URL ಹೋಯ್ತು ಸರ್ವರ್ಗೆ. ಸರ್ವರ್ ಏನು ಮಾಡುತ್ತೆ, ಆ ರಿಕ್ವೆಸ್ಟ್ನಲ್ಲಿ ಏನೇನು ಇನ್ಫಾರ್ಮೇಷನ್ ಇದೆ ಅಂತ ಚೆಕ್ ಮಾಡುತ್ತೆ. ಸೊ ಅದು ಏನೇನು ಚೆಕ್ ಮಾಡ್ಬೋದು, ಲೈಕ್ ಕುಕೀಸ್ ಚೆಕ್ ಮಾಡ್ಬೋದು. ಕುಕೀಸ್ ಪಾರ್ಟಿಗೆ ಬರ್ತೀನಿ ನಾನು ನೆಕ್ಸ್ಟ್, ಇನ್ನು ವೀಡಿಯೋಸ್ ಬರೋದಿದ್ದಾವೆ. ಕುಕೀಸ್ನ ಚೆಕ್ ಮಾಡ್ಬೋದು, ನಿಮ್ಮದು ಎಂಡ್ ಪಾಯಿಂಟ್ ಅಥವಾ ನಿಮ್ಮದು ಪಾತ್ ಏನಿದೆ ಅದನ್ನು ಚೆಕ್ ಮಾಡ್ಕೋಬೋದು. ಓಕೆ, ಸೊ ಅದಾದಮೇಲೆ ಮತ್ತೆ ವಾಪಸ್ ಏನು ಚೆಕ್ ಮಾಡ್ಬೋದು ಅಂತಂದರೆ ನಿಮ್ಮ ಹೆಡರ್ಸ್ಗಳನ್ನ ಚೆಕ್ ಮಾಡ್ಕೋಬೋದು, ಹೆಡರ್ಸ್ ಒಳಗಡೆ ಏನಾದರೂ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ ಅಂತ, ಅಥವಾ ಕ್ವೆರಿ ಪ್ಯಾರಾಮೀಟರ್ಸ್ಗಳನ್ನ ಚೆಕ್ ಮಾಡ್ಕೋಬೋದು. ಓಕೆ, ಎನಿಥಿಂಗ್. ಸೊ ತುಂಬಾ ವಿಷಯ ಇರ್ತವೆ, ತುಂಬಾ ಪ್ಯಾರಾಮೀಟರ್ಸ್ ಇರ್ತವೆ ಒಂದು request ಒಳಗಡೆ. ಓಕೆ, ಒಂದು request ಏನಾಗುತ್ತೆ ಅಂತಂದರೆ ಸರ್ವರ್ಗೆ ಹೋಗುತ್ತೆ. ಆ ರಿಕ್ವೆಸ್ಟ್ನ ಏನು ಮಾಡುತ್ತೆ, ಸರ್ವರ್ ವ್ಯಾಲಿಡೇಟ್ ಮಾಡುತ್ತೆ. ಆ ಸರ್ವರ್ ವ್ಯಾಲಿಡೇಟ್ ಮಾಡಿಬಿಟ್ಟು ಅದು ಏನಾದರೂ ಕರೆಕ್ಟ್ ಇತ್ತು ಅಂತಂದರೆ ಸರ್ವರ್ ಏನು ಮಾಡುತ್ತೆ, ಒಂದು ರೆಸ್ಪಾನ್ಸ್ನ ಕಳಿಸುತ್ತೆ ವಾಪಸ್. ಓಕೆ, ಸೊ ಅದೇನು ಮಾಡುತ್ತೆ, ಸರ್ವರ್ ಒಂದು ರೆಸ್ಪಾನ್ಸ್ನ ವಾಪಸ್ ಕಳಿಸುತ್ತೆ. ಯಾರಿಗೆ? ನಮ್ಮದು ಕ್ಲೈಂಟ್ಗೆ. ಇಲ್ಲಿ ಏನು ಮಾಡಿದ್ವಿ ನಾವು, ಒಂದು request ಮಾಡಿದ್ವಿ, ಇದೇನು ರೆಸ್ಪಾನ್ಸ್ ಮಾಡುತ್ತೆ, ಒಂದು ರೆಸ್ಪಾನ್ಸ್ನ ಕಳಿಸುತ್ತೆ. ಈ ರೆಸ್ಪಾನ್ಸ್ನಲ್ಲಿ ಕೂಡ ಹಲವಾರು ರೀತಿಯಾದಂತಹ ಇನ್ಫಾರ್ಮೇಷನ್ ಇರ್ಬೋದು. ಓಕೆ, ಲೈಕ್ ಸ್ಟೇಟಸ್ ಕೋಡ್ ಆಗಿರ್ಬೋದು, ಸ್ಟೇಟಸ್ ಕೋಡ್ ಆಗಿರ್ಬೋದು, ಆಮೇಲೆ ಬಾಡಿ ಆಗಿರ್ಬೋದು. ಓಕೆ, ಏನಾದರೂ ಕಂಟೆಂಟ್ ಕಳಿಸೋದಿತ್ತು ಅಂದರೆ ಆ ಕಂಟೆಂಟ್ನ ಕಳಿಸ್ಬೋದು, ಅಥವಾ ಕುಕೀಸ್ನ ಕಳಿಸ್ಬೋದು. ಹೊಸದಾಗಿ ಯಾವುದಾದ್ರು ಕುಕೀಸ್ನ ಸೆಟ್ ಮಾಡೋದಿತ್ತಂದರೆ ಕುಕೀಸ್ನ ಕಳಿಸ್ಬೋದು, ಸಹಿತ ಕಳಿಸ್ಬೋದು ಇದು. ಓಕೆ, ಹಲ್ವಾರು ವಿಷಯಗಳನ್ನ ಸರ್ವರ್ ಕೂಡ ನಮ್ಗೆ ವಾಪಸ್ ರೆಸ್ಪಾಂಡ್ ಮಾಡುತ್ತೆ. ಓಕೆ, ಸೊ ಅದಕ್ಕೋಸ್ಕರ ಇದು request ಅನ್ನೋದು ಕೂಡ ಒಂದು ಏನಾಗುತ್ತೆ ಅಂದರೆ ಏನು ಟ್ರೀಟ್ ಮಾಡ್ತೀವಿ ಅಂದರೆ ಒಂದು ಆಬ್ಜೆಕ್ಟ್ ಅಂತ ಟ್ರೀಟ್ ಮಾಡ್ತೀವಿ. ಓಕೆ, ಸೊ response ಕೂಡ ನಾವು ಏನಂತ ಟ್ರೀಟ್ ಮಾಡ್ತೀವಿ ಅಂದರೆ ಒಂದು ಆಬ್ಜೆಕ್ಟ್ ಅಂತ ಟ್ರೀಟ್ ಮಾಡ್ತೀವಿ. ಓಕೆ, ಸೊ ಬೇಸ್ಡ್ ಆನ್ ನಮ್ಗೇನು ಬೇಕಾಗಿರುತ್ತೆ ಅದ್ರ ಮೇಲೆ ನಾವೇನು ಮಾಡ್ಬೋದು, ಈ ಆಬ್ಜೆಕ್ಟ್ನಲ್ಲಿರುವಂತಹ ಇನ್ಫಾರ್ಮೇಷನ್ನ ಫೆಚ್ ಮಾಡಿಬಿಟ್ಟು ಅದ್ರ ಮೇಲೆ ಕಾಂಪಿಟೇಷನ್ ಮಾಡಿಬಿಟ್ಟು ಅದಾದಮೇಲೆ ನಾವೇನು ಮಾಡ್ಬೋದು ಅಂತಂದರೆ ರೆಸ್ಪಾನ್ಸ್ನ ಸೆಂಡ್ ಮಾಡ್ಬೋದು. This is how request and response works. Okay, ಮೇಲ್ಗಡೆ ತೋರಿಸಿದ್ನಲ್ಲ, ಇಲ್ಲಿ ನೋಡಿದ್ರಲ್ಲ, ಇದು request and response ಇದೆ. ಅದು request ಅಂದರೆ ಯೂಸರ್ ಸರ್ವರ್ಗೆ ಕಳಿಸಿರುವಂತಹ information, a pack of information that sent to server. And response ಏನಪ್ಪಾ ಅಂತಂದರೆ a pack of information that will be sent back to the user. Okay, ಇದೇನು ಮಾಡ್ತಾ ಇದನ್ನ ನಾವು ಯೂಸರ್ಗೆ ವಾಪಸ್ ಕಳಿಸ್ಬೇಕು ಇದನ್ನು. ಓಕೆ, ಸೊ ಇದೇನು ಮಾಡ್ತಾ ಅಂದರೆ request ಅನ್ನೋದು ಇದು ಯೂಸರಿಂದ ಬಂದಿರುವಂಥದ್ದು, ರೈಟ್? ಸೊ ಯೂಸರಿಂದ ಬಂದಿರುವಂತಹ request ಒಳಗಡೆ ಏನೇನಿರ್ಬೋದು ಅಲ್ಲಿ ಎಕ್ಸ್ಪ್ಲೇನ್ ಮಾಡಿದೆ ನಾನು. ಏನೇನಿರ್ಬೋದು, ಹೆಡರ್ಸ್ ಇರ್ತವೆ, ಆಮೇಲೆ ವಾಪಸ್ ಏನಿರುತ್ತೆ ಹೋಸ್ಟ್ ಇರುತ್ತೆ, ಓಕೆ, IP address ಇರುತ್ತೆ. ಅದಾದಮೇಲೆ ಪೋಸ್ಟ್ ಆಗಿತ್ತು ಅಂತಂದರೆ, ಪೋಸ್ಟ್ request ಆಗಿತ್ತು ಅಂದರೆ ಅದ್ರೊಳಗಡೆ ಏನಿರುತ್ತೆ ಅಂದರೆ ಬಾಡಿ ಇರುತ್ತೆ. ಓಕೆ, ಸೊ ಅದಾದಮೇಲೆ ಕ್ವೆರೀಸ್ ಇರ್ತವೆ, ರೈಟ್? ಸೊ ಅದಾದಮೇಲೆ ಪಾತ್ ಪ್ಯಾರಾಮೀಟರ್ಸ್ಗಳಿರ್ತವೆ, ಓಕೆ, ಅಥವಾ ಪಾತ್ ವೇರಿಯೇಬಲ್ಸ್ಗಳಿರ್ತವೆ, path variables. Okay, so cookies ಇರ್ತವೆ, ಆಲ್ರೈಟ್. ತುಂಬಾ ಇನ್ಫಾರ್ಮೇಷನ್ ಏನಿರುತ್ತೆ ಅಂದರೆ ಒಂದು ರಿಕ್ವೆಸ್ಟ್ನಲ್ಲಿ ಇರುತ್ತೆ. ಓಕೆ, ಸೊ ಇದು ಥೆರಾಟಿಕಲ್ ಪಾರ್ಟ್ ಆಯಿತು. ಓಕೆ, ಹೆಂಗೆ ಕಾಣಿಸುತ್ತೆ ಅದು request ಅನ್ನೋದನ್ನ ನಾವು ನೋಡ್ಕೋಬೇಕಲ್ಲ, ಅದನ್ನು ನೀವು ನಿಮ್ಮ ಬ್ರೌಸರ್ನಲ್ಲೇ ಚೆಕ್ ಮಾಡ್ಕೋಬೋದು. ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ತೀನಿ. ಅದಾದಮೇಲೆ ನಾವು ಏನಾದ್ರೂ ಸಪ್ರೇಟಾಗಿ request ಕಳಿಸ್ಬೇಕಾಗಿತ್ತು ಅಂತಂದರೆ we use curl command. Okay, CMD ಒಳಗಡೆ ಕರ್ಲ್ ಕಮಾಂಡ್ನ ಯೂಸ್ ಮಾಡಿಬಿಟ್ಟು ನಾವು ಸೆಂಡ್ ಮಾಡ್ಬೋದು ರಿಕ್ವೆಸ್ಟ್ಗಳನ್ನ. ಅದನ್ನ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ನೋಡೋಣ, ವಾಪಸ್ response ಹೆಂಗೆ ಬರುತ್ತೆ ಅನ್ನೋದನ್ನು ನೋಡೋಣ. ಓಕೆ, ಎಲ್ಲನೂ ನಾವೇನು ಮಾಡೋಣ ಇವಾಗ ಚೆಕ್ಔಟ್ ಮಾಡ್ಕೊಳ್ಳೋಣ. ಓಕೆ, ಒನ್ ಬೈ ಒನ್ ನೋಡ್ಕೊಳ್ಳೋಣ. ಫಸ್ಟ್ ಥಿಂಗ್, request ಆ್ಯಂಡ್ response ನೋಡಬೇಕಾಗಿತ್ತು ಅಂತಂದರೆ ನಾವೇನು ಮಾಡ್ಬೋದು ಅಂತಂದರೆ ಇಲ್ಲಿ ರೈಟ್ ಕ್ಲಿಕ್ ಮಾಡಿ, ಇದು ಯೂಟ್ಯೂಬ್ ಬೇಡ, ಸೊ ಯೂಟ್ಯೂಬ್ ಬಿಟ್ಟು ಲೈಕ್ ಗೂಗಲ್ ಹೋಗೋಣ, google.com. Okay, google.com click ಮಾಡಿದೆ. ಕ್ಲಿಕ್ ಮಾಡಿದ ತಕ್ಷಣ ನನಗೆ response and request ಚೆಕ್ ಮಾಡೋದಿತ್ತಂದರೆ we will go to inspect. Right click ಮಾಡಬೇಕು, ಇನ್ಸ್ಪೆಕ್ಟ್ನಲ್ಲಿ ಹೋಗಬೇಕು. ಓಕೆ, google.com ಬೇಡ please, I will just close this thing. Okay, so ನಂಗೆ ಏನೋ ಸಿಕ್ತು ಇಲ್ಲಿ. So if I show that maybe my channel get hacked. Okay, so cut ಮಾಡ್ತೀನಿ ಆ ಪಾರ್ಟ್ನ. <laughs> Alright, I will show you something facebook.com. Okay, so ಇದನ್ನಂದ್ರೂ ಲಾಗಿನ್ ಇಲ್ಲ ನಾನು. ಆಲ್ರೈಟ್, ಸೊ ಇವಾಗ ನಾನೇನಾದರೂ ಇದನ್ನ ಇನ್ಸ್ಪೆಕ್ಟ್ ಮಾಡಿದ್ರೆ this is how it looks. Okay, so ಇಲ್ಲಿ ಬಂದ್ಬಿಟ್ಟು ನೆಟ್ವರ್ಕ್ ಟ್ಯಾಬ್ನಲ್ಲಿ ನಾನು ಇನ್ನೊಂದ್ಸತಿ facebook.comನ ರಿಫ್ರೆಶ್ ಮಾಡಿದ್ರೆ this is how it looks. Okay, so simple facebook.comನ hit ಮಾಡಿದ್ವಿ. ಇದು ಬಂದ್ಬಿಟ್ಟು ನಮ್ಮದು ಜನರಲ್ response ಹೆಡರ್ಸ್ ಇದೆ. ನಾವು ಹೋಗೋಣ ಇವಾಗ request ಹೆಡರ್ಸ್ ಮೇಲೆ. Okay, this is our request header. Request ಹೆಡರ್ನಲ್ಲಿ ನಾವು ಏನೇನು ಕಳಿಸಿದ್ವಿ? facebook.com ಕಳಿಸಿದ್ವಿ, ಮೆಥಡ್ ಗೆಟ್ ಇತ್ತು, ಪಾತ್ ಕಳಿಸಿದ್ವಿ, ಸ್ಕೀಮಾ ಕಳಿಸಿದ್ವಿ, ಅಸೆಪ್ಟ್ ಏನೇನು ಮಾಡುತ್ತೆ ಅನ್ನೋದ್ರ ಬಗ್ಗೆ ಕಳಿಸಿದ್ವಿ, ಅಸೆಪ್ಟ್ ಎನ್ಕೋಡಿಂಗ್ ಕಳಿಸಿದ್ವಿ, ಅಸೆಪ್ಟ್ ಲ್ಯಾಂಗ್ವೇಜ್ ಕಳಿಸಿದ್ವಿ, ಕುಕೀಸ್ ಕಳಿಸಿದ್ವಿ. ಈ ಕುಕೀಸ್ ನೀವು ಸ್ಟಿಲ್ ಮಾಡಿಬಿಟ್ಟು ನನ್ನ ಅಕೌಂಟ್ ಟೇಕ್ ಓವರ್ ಮಾಡ್ಕೋಬೋದು, ನೋ ಪ್ರಾಬ್ಲಮ್. ಓಕೆ, ಸೊ ಇದೇ ನಾನು ಅಲ್ಲಿ ತೋರ್ಸೋದಕ್ಕೆ ಟ್ರೈ ಮಾಡಿದೆ. ಗೂಗಲ್ದ ಪೇಜ್ ಓಪನ್ ಮಾಡಿದಾಗ ನನ್ನ ಕುಕೀಸ್ ಕಾಣಿಸ್ತಾ ಇತ್ತು, that's why cut ಮಾಡಿದೆ ಅದನ್ನ. ಓಕೆ, ಸೊ ಇದೆಲ್ಲ ನಮ್ದು ಏನಪ್ಪ ಅಂದರೆ request header. Okay, so request ಹೆಡರ್ಸ್ಗಳು ಬರ್ತಾ ಇದ್ದಾವೆ. ಅದಾದಮೇಲೆ ಇದೇನಪ್ಪ ಅಂದರೆ ನಮ್ಮದು response ಹೆಡರ್. response ಏನು ಮಾಡ್ತಾ ಇದೆ ವಾಪಸ್ ಸರ್ವರ್ ಅನ್ನೋದ್ರ ಬಗ್ಗೆ. ಸೊ ಇವೆಲ್ಲ response ಹೆಡರ್ಸ್ಗಳು. ಓಕೆ, ಸೊ ಅದಾದಮೇಲೆ ಇಲ್ಲಿ response ಬಾಡಿ ಬರುತ್ತೆ. ಓಕೆ, ಸೊ ಏನೇನು ಇನ್ಫಾರ್ಮೇಷನ್ ಕಳಿಸಿದ್ದಾರೆ ಅವರು ವಾಪಸ್ ಅನ್ನೋದು. ಓಕೆ, ಸೊ ಇದೆಲ್ಲ response ಕಳಿಸಿರುವಂಥದ್ದು. ಈ ಪ್ರಿವ್ಯೂ ಒಳಗಡೆ ಅದು ಹೆಂಗೆ ಕಾಣಿಸುತ್ತೆ ಅನ್ನೋದು. ಆಲ್ರೈಟ್, ಇವೆಲ್ಲ ಕುಕೀಸ್, ಅವ್ರು ಕಳಿಸಿರುವಂತಹ ಕುಕೀಸ್. ಸೊ ಇದು ನಮ್ಮದು request and response. ನಮ್ಮದು ಬ್ರೌಸರ್ನಲ್ಲಿ ಇದೆಲ್ಲ ಆಗ್ತಾ ಇರುತ್ತೆ, ಬಟ್ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರಲ್ಲ. ಇಂಡೈರೆಕ್ಟ್ಲಿ ನಾವೇನು ಮಾಡ್ತಾ ಇರ್ತೀವಿ ಅಂದರೆ request and response ಬರ್ತಾ ಇರ್ತವೆ ನಮ್ಮ ಬ್ರೌಸರ್ನಲ್ಲಿ. ಇದು ಯಾವ ರೀತಿ ಕಾಣಿಸುತ್ತೆ? ಒಂದು ಬೇಸಿಕ್ ಲೆವೆಲ್ ಒಳಗಡೆ ಬಂದರೆ ಇದು ಏನು ಯೂಸ್ ಮಾಡ್ತಾ ಇರುತ್ತೆ ಅಂದರೆ ಕರ್ಲ್ ಕಮಾಂಡ್ನ ಯೂಸ್ ಮಾಡ್ತಾ ಇರುತ್ತೆ. What is that curl command? So CMDಗೆ ಹೋಗೋಣ. CMDಗೆ ಹೋಗ್ಬಿಟ್ಟು ನಾನು ಏನು ಹೇಳ್ತೀನಿ, ಇಲ್ಲಿ curl curl -h ಅಂತ ಕೊಡ್ತೀನಿ. This is a curl command. ಈ ಕರ್ಲ್ ಕಮಾಂಡ್ನ ಇಟ್ಕೊಂಡ್ಬಿಟ್ಟು ನಾವು ಏನು ಮಾಡ್ಬೋದು ಅಂದರೆ HTTP port ಜೊತೆಗೆ ಕಮ್ಯುನಿಕೇಟ್ ಮಾಡ್ಕೋಬೋದು. ಓಕೆ, ಕರ್ಲ್ ಕಮಾಂಡ್ನ ನಾನು ಯೂಸ್ ಮಾಡ್ಕೋಬೇಕಾದ್ರೆ ಇಲ್ಲಿ ಆಪ್ಷನ್ಸ್ಗಳಿದ್ದಾವೆ. ಏನೇನು ಆಪ್ಷನ್ಸ್ಗಳಿದ್ದಾವೆ ನೋಡ್ತಾ ಹೋಗ್ಬೋದು. ಅಪ್ಲೋಡ್ ಫೈಲ್ ಅಂತ ಇದೆ, ಯೂಸರ್ ಏಜೆಂಟ್ ಅಂತ ಬರುತ್ತೆ, ಯೂಸರ್ ನೇಮ್ ಪಾಸ್ವರ್ಡ್ನ ನಾವು ಕೊಡ್ಬೋದು. Okay, these are the things, okay, we can use and communicate with the HTTP post. Okay, so data ಅಂತ ಕೊಟ್ಟರೆ ನಾವು ಪೋಸ್ಟ್ ಡೇಟಾನ ಸೆಂಡ್ ಮಾಡ್ಬೋದು HTTPಗೆ. ಅದಾದಮೇಲೆ ಔಟ್ಪುಟ್ ಬಂದಿರುವಂತಹ response ನಾವು ಔಟ್ಪುಟ್ ಅನ್ನುವಂಥ ಒಂದು ಫೈಲ್ನಲ್ಲೂ ಕೂಡ ಸೇವ್ ಮಾಡಿ ಇಟ್ಕೋಬೋದು. ಅಪ್ಲೋಡ್ ಫೈಲ್ಸ್ಗಳನ್ನ ಅಪ್ಲೋಡ್ ಮಾಡ್ಬೋದು, ವರ್ಷನ್ನ ಚೆಕ್ ಮಾಡ್ಬೋದು, ಇದೆಲ್ಲ ಮಾಡ್ಬೋದು. ಸಿಂಪಲ್ ಆಗಿ ಹೇಳೋದಾದರೆ CLS ಮಾಡ್ಕೊಂಡ್ಬಿಟ್ಟು CURL curl ಅಂತ ಕೊಟ್ಬಿಟ್ಟು ನಾನು ಏನಾದರೂ https www.google.com ಅಂತ ಕೊಟ್ಬಿಟ್ಟು ಎಂಟರ್ ಕೊಟ್ಟರೆ ಇದು ಗೂಗಲ್ಗೆ ಒಂದು request ಕಳಿಸುತ್ತೆ. ಅಲ್ಲಿಂದ ಬರುವಂತಹ response ನಮಗೆ ಇಲ್ಲಿ ಶೋ ಮಾಡುತ್ತೆ. ಇದೇನು ಬರ್ತಾ ಇದೆ, ಗೂಗಲ್ನವರು ಕಳಿಸಿರುವಂತಹ response ಇದು, response ಬಾಡಿ ಇದು. ಓಕೆ, ಸೊ ಇದನ್ನ ನಾನು ಕಾಪಿ ಪೇಸ್ಟ್ ಮಾಡಿದ್ರೆ ಲೈಕ್ ಇದು ಎಂಟೈರ್ ಥಿಂಗ್ ಏನಪ್ಪ ಅಂದರೆ ಒಂದು HTML page ಅಷ್ಟೇ, ಮತ್ತೇನಿಲ್ಲ ಇದ್ರೊಳಗಡೆ. ಇದನ್ನು ನಾನು ಇಲ್ಲಿ ಕಾಪಿ ಮಾಡ್ಕೊಂಡ್ಬಿಟ್ಟು ಇಲ್ಲಿ facebook.comನಲ್ಲಿ ಬಂದ್ಬಿಟ್ಟು ಎಲಿಮೆಂಟ್ಸ್ನಲ್ಲಿ ಹೋಗ್ಬಿಟ್ಟು ಅಲ್ಲಿ ಕಾಪಿ ಮಾಡ್ಕೊಂಡಿದ್ದನ್ನ ಕಂಪ್ಲೀಟ್ಲಿ ಇಲ್ಲಿ ಪೇಸ್ಟ್ ಮಾಡಿದ್ರೆ ಇಲ್ಲಿ ನೋಡ್ಬೋದು. ಇವಾಗ ಏನಾಗ್ತದೆ, facebook.com ಕಾಣಿಸುತ್ತೆ, ಬಟ್ ಇಲ್ಲಿ ಏನು ಕಾಣಿಸ್ತದೆ, google.com ಕಾಣಿಸ್ತದೆ. ಬೇಸಿಕಲಿ ಅಲ್ಲಿಂದ ಬಂದಿರುವಂತಹ ರಿಕ್ವೆಸ್ಟ್ನ ನಾವು ಇಲ್ಲಿ ಬಂದುಬಿಟ್ಟು ಪೇಸ್ಟ್ ಮಾಡಿದ್ವಿ, right? So this is how request and response looks like. Okay, so ಇದನ್ನು ನಾವು ಇನ್ನೂ ಇಂಟರ್ಸೆಪ್ಟ್ ಮಾಡಿಬಿಟ್ಟು ಚೆಕ್ ಮಾಡ್ಕೊಳ್ಳೋದಾದರೆ, ಸೊ ನಾವೇನು ಮಾಡೋಣ ಅಂತಂದರೆ ಬರ್ಪ್ ಸೂಟ್ನ ಓಪನ್ ಮಾಡ್ಕೊಳ್ಳೋಣ. Okay, Burp Suite community edition, ನನ್ನ ಕಮ್ಯುನಿಟಿ ಎಡಿಷನ್ ಇದೆ ಇವಾಗ presently. So community edition open ಮಾಡ್ತಾ ಇದ್ದೀನಿ. ಓಕೆ, ಇದ್ರ ಬಗ್ಗೆ ನೀವು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, because this is one of the hacking tool. Okay, so hack ಮಾಡೋದಕ್ಕೋಸ್ಕರ ಯೂಸ್ ಮಾಡುವಂತಹ ಒಂದು ಟೂಲ್ ಇದು. ಬೇಸಿಕಲಿ ನಾವು ವೆಬ್ ಅಪ್ಲಿಕೇಶನ್ ಪೆಂಟ್ರೇಷನ್ ಟೆಸ್ಟಿಂಗ್ ಒಳಗಡೆ ಇದನ್ನ ಯೂಸ್ ಮಾಡ್ಕೊಳ್ತೀವಿ. ಓಕೆ, ಸೊ ಇದ್ರ ಬಗ್ಗೆ ನೀವು ಜಾಸ್ತಿ ತಲೆ ಕೆಡ್ಸ್ಕೊಳಕೋಬೇಡಿ ಈ ಟೈಮ್ನಲ್ಲಿ. ಓಕೆ, ಪ್ರಾಕ್ಸಿ ಟೂಲ್ಸ್ ಏನು ಮಾಡ್ತವೆ ಬೇಸಿಕಲಿ ಅಂತಂದರೆ ನಿಮ್ಮ ಬ್ರೌಸರ್ದು ಆಮೇಲೆ ಸರ್ವರ್ ಸೆಂಟರ್ನಲ್ಲಿ ಕುತ್ಕೊಳ್ತವೆ. ಓಕೆ, ಸೊ ಇಲ್ಲಿ ನೋಡ್ಬೋದು ನಾನು ಏನು ಮಾಡ್ತಾ ಇದ್ದೀನಿ ಒಂದು ಲೈಕ್ ಓಕೆ, ಸೊ ಇದು ಇಂಟರ್ಸೆಪ್ಟ್ ಮಾಡುತ್ತೆ ನಮ್ಮದು ರಿಕ್ವೆಸ್ಟ್ ಕಾರಣ. ಓಕೆ, ಸೊ ಇದನ್ನ ನೋಡ್ಬೋದು, ಇದನ್ನ ನಾವೇನಂತ ಕರಿತೀವಿ, request ಅಂತ ಕರಿತೀವಿ. ಈ ಲೆಫ್ಟ್ ಸೈಡ್ ಪಾರ್ಟ್ ಏನಿದೆಲ್ಲ this is a request. ಇವಾಗ ಸೆಂಡ್ ಮಾಡಿದಾಗ ಇಲ್ಲಿ ಏನು ವಾಪಸ್ ನಂಗೆ response ಬರುತ್ತೆ, this is a response part. Okay, so ಇಲ್ಲಿ ನಾನು ಯಾವ ರೀತಿ ಚೇಂಜಸ್ನ ಮಾಡ್ತೀನಿ ಆ ರೀತಿ ಚೇಂಜಸ್ ನನಗೆ ಇಲ್ಲಿ ಕಾಣಿಸುತ್ತೆ. ಲೈಕ್ ನಾ ಇಲ್ಲಿ ಬಂದ್ಬಿಟ್ಟು ಏನಾದ್ರೂ ಯಾವುದೋ ಒಂದು ಇಲ್ಲದೇ ಇರುವಂತಹ ಎಂಡ್ ಪಾಯಿಂಟ್ ಕೊಟ್ಬಿಟ್ಟು ಸೆಂಡ್ ಅಂತ ಕೊಟ್ಟರೆ ಏನಾಗುತ್ತೆ ಈ ಕೇಸ್ನಲ್ಲಿ? 200 ಓಕೆ ಅಕ್ಸೆಪ್ಟೆಡ್, because ಅವ್ರು ಏನು ಮಾಡಿದ್ರು ಕೂಡ ಡಿಫಾಲ್ಟ್ ಕಳಿಸ್ತಾ ಇದ್ದಾರೆ, that's why it's showing like that. Okay, so ನಾನು ಇಲ್ಲಿ ಏನಾದ್ರೂ like something search equals to SSCRIPT script KIDDI kiddie ಅಂತ ಕೊಟ್ಬಿಟ್ಟು ಎಂಟರ್ ಕೊಟ್ಟರೆ what will happen? Bad request. Okay, so ಇಲ್ಲ ನಾನು ಏನು ಮಾಡ್ತಾ ಇದ್ದೀನಿ, ಒಂದು request ಕಳಿಸ್ತಾನೆ, ಅದು ಏನಾಗಿದೆ, ಬ್ಯಾಡ್ request ಆಗಿದೆ. Okay, so if I send like this bad request, search script kiddie ಅಂತ ಕಳಿಸ್ತಾ ಇದ್ದೆ, ಸ್ಕ್ರಿಪ್ಟ್ ಅಂತ ಕಳಿಸ್ತೀನಿ ಅಂತ ಇಟ್ಕೊಳ್ಳೋಣ, ಆವಾಗಲೂ ಏನು ಬರುತ್ತಾ, 200 encoded accepted. Okay, so accept ಆಯ್ತು ಇದು, ರೈಟ್? ಈ ರೀತಿ ನಾವು ಏನು ಮಾಡ್ಬೋದು, ರಿಕ್ವೆಸ್ಟ್ಗಳಲ್ಲಿ ಚೇಂಜಸ್ ಮಾಡಿಬಿಟ್ಟು ರೆಸ್ಪಾನ್ಸ್ನ ಚೇಂಜ್ ಮಾಡ್ಬೋದು. ಲೈಕ್ facebook.com ಇದೆ, ಹಾಗೆ ನಾವು ಇಲ್ಲಿ change something like this 127.0.0.1 ಅಂತ ಕೊಡ್ತೀನಿ. It should respond me with something else, bad request. Okay, so ಈ ರೀತಿ ಏನು ಮಾಡ್ತಾ ಇದ್ರು ನನಗೆ ಬ್ಯಾಡ್ request ಅಂತ ಕಳಿಸುತ್ತೆ. ನಾನು ಯಾವ ರೀತಿ ರಿಕ್ವೆಸ್ಟ್ನ ಮಾಡಿಫೈ ಮಾಡ್ತೀನೋ ಅದೇ ರೀತಿ ನನ್ನ response ಬರುತ್ತೆ. ಓಕೆ, ಸೊ ಈ ಪಾರ್ಟ್ನ ನಾವೇನಂತ ಕರಿತೀವಿ, request ಅಂತ ಕರಿತೀವಿ. ಈ ಪಾರ್ಟ್ನ ನಾವೇನಂತ ಕರಿತೀವಿ ಅಂತಂದರೆ response ಅಂತ ಕರಿತೀವಿ. ಓಕೆ, ಸೊ ಇದು ಸರ್ವರ್ ಕಳಿಸಿರುವಂತಹದ್ದು ಇನ್ಫಾರ್ಮೇಷನ್, ಇದು ಸರ್ವರ್ಗೆ ನಾವು ಕಳಿಸ್ತಾ ಇರುವಂತಹ ಇನ್ಫಾರ್ಮೇಷನ್. ಇವೊಂದು ನಾವು ಬ್ರೌಸರ್ನಲ್ಲಿ ಜಸ್ಟ್ ಹಾಗೆ ಕಳಿಸ್ತಾ ಇದೀವಿ, ಏನೋ ಟಚ್ ಮಾಡ್ತಾ ಇದೀವಿ ಅಂದರೂ ಕೂಡ, ಯಾವುದೋ ಒಂದು ಬಟನ್ನ ಕ್ಲಿಕ್ ಮಾಡ್ತಾ ಇದೀವಿ ಅಂದರೂ ಕೂಡ, ಈ ರೀತಿ ಏನಾಗುತ್ತೆ ಅಂದರೆ ಒಂದು request ಜನರೇಟ್ ಆಗುತ್ತೆ. ಆ request ಎಲ್ಲಿಗೆ ಹೋಗುತ್ತೆ ಅಂದರೆ ಸರ್ವರಿಗೆ ಹೋಗುತ್ತೆ. ಅಕಾರ್ಡಿಂಗ್ ಟು ದ್ಯಾಟ್ಸ್ request ಅದೇನು ಮಾಡುತ್ತೆ ಅಂದರೆ ಸರ್ವರ್ ಕಂಪ್ಯೂಟ್ ಮಾಡಿಬಿಟ್ಟು ಆ ರಿಕ್ವೆಸ್ಟ್ಗೆ ಏನು response ಕಳಿಸ್ಬೇಕೋ ಆ ರೆಸ್ಪಾನ್ಸ್ನ ಅದೇನು ಮಾಡುತ್ತೆ, ಸೆಂಡ್ ಬ್ಯಾಕ್ ಮಾಡುತ್ತೆ. This is how request and response works. ಇದರಲ್ಲಿ ತುಂಬ ಡೀಟೇಲ್ಸ್ಗಳಿದಾವೆ. ಅಬ್ಸರ್ವ್ ಮಾಡಿದ್ರೆ request ಒಳಗಡೆ ಏನೇನು ಕಳಿಸ್ತಾ ಇದೀವಿ? ಫಸ್ಟ್ ಥಿಂಗ್ ಮೆಥಡ್ ಕಳಿಸ್ತಾ ಇದೀವಿ, that is get. ಅದಾದಮೇಲೆ ಸೆಕೆಂಡ್ ಹೋಸ್ಟ್ ಕಳಿಸ್ತಾ ಇದೀವಿ, ಹೋಸ್ಟ್ ನೇಮ್ ಕಳಿಸ್ತೀವಿ. ಅದಾದಮೇಲೆ ಕುಕಿ ಕಳಿಸ್ತಾ ಇದ್ದೀವಿ. ಯಾವ ಕುಕಿ, ಲೈಕ್ ನಮ್ದು ಏನಾದರೂ ಸೆಷನ್ ಟೋಕನ್ಸ್ ಏನಾದರೂ ಇದ್ದರೆ, ಸೆಷನ್ ID ಇದ್ದರೆ ಅದನ್ನೆಲ್ಲ ಏನು ಮಾಡ್ಬೋದು ನಾವು ಕುಕೀಸ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಅದಾದಮೇಲೆ ನೋಡಿದ್ರೆ ಅದೇ ರೀತಿ ಯೂಸರ್ ಏಜೆಂಟ್. ಯೂಸರ್ ಏಜೆಂಟ್ ಅಂದರೆ ಏನು? ನಮ್ಮ ಬ್ರೌಸರ್ ಇನ್ಫಾರ್ಮೇಷನ್, ಯಾವ ಬ್ರೌಸರಿಂದ ನಾವು ಹಿಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಇದು ಏನೇನು ಅಕ್ಸೆಪ್ಟ್ ಮಾಡ್ಕೊಳುತ್ತೆ, ಲೈಕ್ ಟೆಕ್ಸ್ಟ್ ಅಕ್ಸೆಪ್ಟ್ ಮಾಡ್ಕೊಳುತ್ತೆ, HTML accept ಮಾಡ್ಕೊಳುತ್ತೆ, ಅಪ್ಲಿಕೇಶನ್, XHTML plus XML ಇವೆಲ್ಲ ಏನು ಮಾಡ್ತಾ ಇದ್ದಿದ್ದು ಅಕ್ಸೆಪ್ಟ್ ಮಾಡ್ಕೊಳ್ತಾ ಇದೆ. ಅದೇ ರೀತಿ ಲ್ಯಾಂಗ್ವೇಜಸ್ಗಳನ್ನ ಯಾವ್ದು ಅಕ್ಸೆಪ್ಟ್ ಮಾಡ್ಕೊಳ್ತಾ ಇದೆ, ENGB, English, so ಈ ರೀತಿ ಅಕ್ಸೆಪ್ಟ್ ಮಾಡ್ಕೊಳ್ತಾ. ಅಕ್ಸೆಪ್ಟ್ ಎನ್ಕೋಡಿಂಗ್, ಯಾವ ರೀತಿಯಾದಂಥ ಎನ್ಕೋಡಿಂಗ್ನ ಅಕ್ಸೆಪ್ಟ್ ಮಾಡ್ಕೊಳ್ತಾ ಇದೆ, ZZIP, ಡಿಫಾಲ್ಟ್, BRನ ಅಕ್ಸೆಪ್ಟ್ ಮಾಡ್ಕೊಳ್ತಾ ಇದೆ. ಸೊ ಅದಾದಮೇಲೆ ಈ ರೀತಿ ಏನು ಮಾಡ್ತಾ ಇದೀವಿ ನಾವು, ಒಂದು ರಿಕ್ವೆಸ್ಟ್ನ ಕಳಿಸ್ತಾ ಇದೀವಿ ಸರ್ವರ್ಗೆ. ಅಕಾರ್ಡಿಂಗ್ ಟು that request ಅದನ್ನು ಕಂಪ್ಯೂಟ್ ಮಾಡಿಬಿಟ್ಟು ಅದಕ್ಕೆ ಏನು response ಕಳಿಸ್ಬೇಕಲ್ಲ ಆ ರೆಸ್ಪಾನ್ಸ್ನ ಏನು ಮಾಡ್ತಾ ಇದೆ ಅಂತಂದರೆ ನಮ್ಮ ಬ್ರೌಸರ್ ಕಳಿಸ್ತಾ ಇದೆ. ಬ್ರೌಸರ್ ಕಳಿಸ್ತಿರುವಂತಹ ರೆಸ್ಪಾನ್ಸ್ನಲ್ಲಿ ನೋಡ್ಬೋದು, ಸೆಟ್ ಕುಕೀಸ್ ಇದೆ, ಮ್ಯಾಕ್ಸ್ ಸೈಜ್ ಇದೆ ಆ ಕುಕೀಸ್ಗಳದ್ದು. ಓಕೆ, ಸೊ ಅದಾದಮೇಲೆ ಕೆಚೆ ಕಂಟ್ರೋಲ್ ಇದೆ, ಎಕ್ಸ್ಪೈರ್ಸ್ ಯಾವಾಗ ಎಕ್ಸ್ಪೈರ್ ಆಗುತ್ತೆ request ಅನ್ನೋದಿದೆ, ಕಂಟೆಂಟ್ ಸೆಕ್ಯೂರಿಟಿ ಪಾಲಿಸಿ ಬಗ್ಗೆ ಇನ್ಫಾರ್ಮೇಷನ್ ಇದೆ, ಡಾಕ್ಯುಮೆಂಟ್ ಪಾಲಿಸಿ ಇದೆ. Okay, so X frame option ಇದೆ, ಎಕ್ಸ್ ಕಂಟೆಂಟ್ ಟೈಪ್ ಆಪ್ಷನ್ ಇದೆ, XXSS protection ಇದೆ. ಓಕೆ, ಸೊ ಈ ರೀತಿ ಕೆಲವೊಂದಿಷ್ಟು ಹೆಡರ್ಸ್ಗಳನ್ನ ಅದು ಸೆಂಡ್ ಬ್ಯಾಕ್ ಮಾಡ್ತಾ ಇದೆ. ಹೆಡರ್ಸ್ ಜೊತೆ ಜೊತೆಗೇನೆ ಮತ್ತೇನೇನು ಸೆಂಡ್ ಮಾಡ್ತಾ ಅಂದರೆ ಬಾಡಿ ಆಗಿರ್ಬೋದು ಅಥವಾ ಡೇಟಾ ಆಗಿರ್ಬೋದು, ಅದನ್ನು ಕೂಡ ಏನು ಮಾಡ್ತಾ ಅಂದರೆ ನಮ್ಮದು ಸರ್ವರ್ ರೆಸ್ಪಾಂಡ್ ಬ್ಯಾಕ್ ಮಾಡುತ್ತೆ. ಇದನ್ನೆಲ್ಲ ನಾವು ಎಲ್ಲಿ ಮಾಡ್ಬೋದು, ಅದೇ ಲೈಕ್ ತೋರಿಸಿದ್ವಲ್ಲ, let me go to the code. Okay, so ನಿಮಗೊಂದು ಐಡಿಯಾ ಬಂದಿದೆ ಇವಾಗ request ಅಂದ್ರೆ ಏನು, response ಅಂತಂದ್ರೆ ಏನು ಅಂತ. ಓಕೆ, ಸೊ ಇವಾಗ ಕೋಡಿಗೆ ಹೋಗೋಣ. ಕೋಡಿಗೆ ಹೋಗ್ಬಿಟ್ಟು ತೋರಿಸ್ತೀನಿ. ನಾವು ಆಲ್ರೆಡಿ request ಆ್ಯಂಡ್ ರೆಸ್ಪಾನ್ಸ್ನ ಯೂಸ್ ಮಾಡ್ತಾ ಇದ್ದೀವಿ, ರೈಟ್? ಸೊ ಓಕೆ, ಸೊ ಇಲ್ಲಿ ನೋಡ್ಬೋದು, ಇದು request ಆ್ಯಂಡ್ response. ಈ request ಆ್ಯಂಡ್ response ಪ್ಯಾರಾಮೀಟರ್ಸ್ ಏನು ಕೊಟ್ಟು ಆರ್ಗ್ಯುಮೆಂಟ್ಸ್ನ ಏನು ಕೊಟ್ಟಿದ್ವಲ್ಲ, ಇವು request ಏನಪ್ಪ ಅಂದರೆ ಯೂಸರ್ ಸೆಂಡ್ ಮಾಡುವಂತಹ request. ಓಕೆ, ಇದು response ಏನಪ್ಪ ಅಂದರೆ ನಾವು ಯೂಸರ್ಗೆ ಕಳಿಸುವಂತಹ response. Okay, so this is how request and response works behind the scene. Okay, so ಇಲ್ಲಿ ನಾವು ಕೋಡ್ ಮಾಡಿಬಿಡ್ತೀವಿ, ಬಟ್ ಬಿಹೈಂಡ್ ದ ಸೀನ್ ಯಾವ ರೀತಿ ಬರುತ್ತೆ request ಏನು ಎತ್ತ ಅನ್ನೋದ್ರ ಬಗ್ಗೆ ನಾನು ಏನು ಮಾಡಿದೆ ಅಂದರೆ ನಿಮ್ಗೆ ಇನ್ಫಾರ್ಮೇಷನ್ ಕೊಟ್ಟೆ. ಈ ಬರ್ಪ್ ಸೂಟ್ ಬಗ್ಗೆ ಅದ್ರ ಬಗ್ಗೆ ಇದ್ರ ಬಗ್ಗೆ ಹೇಳೋ ಅವಶ್ಯಕತೆ ಇದ್ದಿದ್ದಿಲ್ಲ. ನಾನು ಜಸ್ಟ್ ಏನು ಮಾಡ್ಬೋದಾಗಿತ್ತು ಅಂದರೆ request ಅಂದರೆ ಅದು ಬ್ರೌಸರಿಂದ ಬರುತ್ತೆ, response ಅಂದರೆ ನಾವು ಸರ್ವರ್ಲಿಂದ ಕಳಿಸ್ತೀವಿ ಅಂತ ಹೇಳಿದ್ರೆ ಮುಗಿದು ಹೋಗ್ತಿತ್ತು. But still I want you guys to understand what is behind the scene. Okay, so ಹಿಂದ್ಗಡೆ ಏನಾಗ್ತಾ ಇದೆ, ಆ request ಹಿಂದ್ಗಡೆ ಯಾವ್ಯಾವ ಪ್ಯಾರಾಮೀಟರ್ಸ್ಗಳು ಬರ್ತಾ ಇದಾವೆ, request ಯಾವ ರೀತಿ ಜನರೇಟ್ ಆಗ್ತಾ ಇದೆ, request ಆ್ಯಂಡ್ response ನಾವು ಎಲ್ಲಿ ಅಬ್ಸರ್ವ್ ಮಾಡ್ಕೋಬೋದು. ಸೊ ಅನ್ನೋದ್ರ ಬಗ್ಗೆ ಎಲ್ಲ ಏನಿರಬೇಕಂದ್ರೆ ಇನ್ಫಾರ್ಮೇಷನ್ ನಿಮ್ಮ ಹತ್ರ ಇರಬೇಕು, so that you can stand out from the like by hat developers. Okay, so ಏನು ಬಹ್ಯಾಟ್ ಮಾಡಿಬಿಟ್ಟು ಡೆವಲಪ್ಮೆಂಟ್ ಮಾಡ್ತಾ ಇರ್ತಾರೆ, ಏನು ಬಿಹೈಂಡ್ ದ ಸೀನ್ ಗೊತ್ತಿರಲ್ಲ ಅವರಿಗೆ, ಜಸ್ಟ್ ಚಾಟ್ ಜಿಪಿಯಿಂದ ಕೋಡ್ ತಗೊಳ್ಳೋದು, ಅದನ್ನು ಪೇಸ್ಟ್ ಮಾಡೋದು, ಆ ರೀತಿ ಮಾಡ್ತಾ ಇರ್ತಾರೆ. ಅಥವಾ ಯಾರೋ ಒಬ್ರು ಏನೋ ಹೇಳಿದ್ದಾರೆ ಅದನ್ನ ನೋಡಿಬಿಟ್ಟು ಟೈಪ್ ಮಾಡ್ತಾ ಇದ್ದಾರೆ ಅಷ್ಟೇ, ಅವ್ರನ್ನ ವೆಬ್ ಡೆವಲಪರ್ ಅಂತ ಕರೀತಾ ಇದ್ದಾರೆ.
ಸೊ ಅಷ್ಟು ಮಾಡಿದ್ರೆ ನಡೆಯೋದಿಲ್ಲ. ಎಷ್ಟೋ ಜನ ಡೆವಲಪರ್ಸಿಗೂ ಕೂಡ ಇವಾಗಾದರೂ ಕೂಡ 1 ಇಯರ್ 2 ಇಯರ್ ಎಕ್ಸ್ಪೀರಿಯನ್ಸ್ ಆಗಿರುವಂತಹ ಡೆವಲಪರ್ಸ್ಗೂ ಕೂಡ ಹೋಗ್ಬಿಟ್ಟು ಕೇಳಿ ನೀವು CORS ಅಂದರೆ ಏನು ಅಂತ. ಸೊ ಬಿಹೈಂಡ್ ದ ಸೀನ್ ಗೊತ್ತಿರೋ ಅವ್ರಿಗೆ CORS ಅಂದರೆ ಏನು ಹೇಳ್ತಾರೆ ಅಂದರೆ ಅವರು ಲೈಕ್ API ಕ್ರಿಯೇಟ್ ಮಾಡ್ತೀವಲ್ಲ, ಆ API ಬೇರೆ ಒಂದು IP address access ಮಾಡಬೇಕು ಅಂದರೆ ನಾವು CORS ಮೆಥಡ್ನ ಯೂಸ್ ಮಾಡ್ಕೊಳ್ತೀವಿ ಅಂತ ಹೇಳ್ತಾರೆ. ಬಟ್ ಬಿಹೈಂಡ್ ದ ಸೀನ್ ಏನಕ್ಕೆ CORS ಕ್ರಿಯೇಟ್ ಆಯಿತು, CORS ಇಲ್ಲ ಅಂತಂದರೆ ಏನೇನಾಗುತ್ತೆ, ಸೊ ಅನ್ನೋದ್ರ ಬಗ್ಗೆ ಅವ್ರಿಗೆ ಜಾಸ್ತಿ ಐಡಿಯಾನೇ ಇರೋದಿಲ್ಲ. ಸೊ ಆ ರೀತಿಯಾದಂತಹ ಟಾಪಿಕ್ಸ್ಗಳು ಕೂಡ ಇರ್ತವೆ. AI ರಿಪ್ಲೇಸ್ ಮಾಡುತ್ತೆ ರಿಪ್ಲೇಸ್ ಮಾಡುತ್ತೆ ಅಂತಾರಲ್ಲ, ಸೊ ಇಂತಹ ಡೆವಲಪರ್ಸ್ಗಳನ್ನ AI ಪಕ್ಕಾ ರಿಪ್ಲೇಸ್ ಮಾಡುತ್ತೆ. ಬಿಕಾಸ್ ಅವ್ರಿಗೆ ಬಿಹೈಂಡ್ ದ ಸೀನ್ ಗೊತ್ತಿಲ್ಲ ಯಾವ ರೀತಿ ವರ್ಕ್ ಆಗುತ್ತೆ ಏನು ಎತ್ತ ಅಂತ. But you need to understand everything behind the scene ಏನಾಗ್ತದೆ ಏನಿಲ್ಲ ಅಂತ ನಿಮ್ಗೆ ಗೊತ್ತಿದ್ರೆ, ಫ್ಲೋ ಗೊತ್ತಿದ್ರೆ, no one can like replace you. AIನ ನೀವು ಯೂಸ್ ಮಾಡ್ಕೋಬೋದು, AI ನಿಮ್ಮನ್ನು ಯೂಸ್ ಮಾಡ್ಕೊಳ್ಳಲ್ಲ. ಓಕೆ, ಸೊ ಆ ಕೇಸ್ನಲ್ಲಿ ನಿಮ್ಮ ಟಾಪಿಕ್ಸ್, ಆಮೇಲೆ ನಿಮಗೆ ಫ್ಲೋ ಹೆಂಗಾಗ್ತದೆ, ಅದ್ರ ಮೆಕ್ಯಾನಿಸಮ್ ಏನಿದೆ, ಅದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದು ನಿಮ್ಗೆ ಕ್ಲಿಯರ್ ಐಡಿಯಾ ಇರಬೇಕು. So then only you can stand out from this crowd. Okay, so ಅದಕ್ಕೋಸ್ಕರ ಇಷ್ಟೆಲ್ಲ ಇನ್ಫಾರ್ಮೇಷನ್ ಹೇಳ್ಕೊಟ್ಟೆ ನಿಮಗೆ. ರಿಕ್ವೆಸ್ಟ್ ಯಾವ ರೀತಿ ಹೋಗುತ್ತೆ, ರೆಸ್ಪಾನ್ಸ್ ಯಾವ ರೀತಿ ಬರುತ್ತೆ, ರಿಕ್ವೆಸ್ಟ್ ಅಂದರೆ ಏನು, ರಿಕ್ವೆಸ್ಟ್ ಯಾವ ರೀತಿ ಜನ್ರೇಟ್ ಆಗುತ್ತೆ, everything I said. I hope ಈ ವಿಡಿಯೋದಲ್ಲಿ ನಿಮಗೆ ತುಂಬ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಇವೆಲ್ಲ ಬೇಸಿಕ್ಸ್ ಆಗ್ತವೆ ನಮ್ಮದು ವೆಬ್ ಡೆವಲಪ್ಮೆಂಟ್ನಲ್ಲಿ. So I hope you are understanding everything. ಏನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ನಾನು ರೆಸ್ಪಾಂಡ್ ಮಾಡ್ತೀನಿ. ಓಕೆ, ಇಲ್ಲ ಅಂತ ನೀವು ಇನ್ಸ್ಟಾಗ್ರಾಮಲ್ಲೂ ಕೂಡ ಬಂದುಬಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಅಲ್ಲಿ ನಿಮ್ಮ ಡೌಟ್ಸ್ಗಳನ್ನ ಕೇಳ್ಬೋದು, ಅಲ್ಲಿ ನಾನು ರೆಸ್ಪಾಂಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅಥವಾ ಲಿಂಕ್ಡಿನಲ್ಲಿ ಕನೆಕ್ಟ್ ಆಗಿ. ಓಕೆ, ಲಿಂಕ್ಡಿನ್, ಇನ್ಸ್ಟಾಗ್ರಾಮ್ ಲಿಂಕ್ಸ್ಗಳೇನಿದಾವೆ ಡಿಸ್ಕ್ರಿಪ್ಷನಲ್ಲಿದ್ದಾವೆ, ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಕೊಳ್ಳಿ. Okay, that's it for today. ಆದಷ್ಟು ವೀಡಿಯೋಸ್ಗಳನ್ನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳ ಜೊತೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾರೆ, ಕಲ್ತಾರೆ, ಕಲಿಸ್ತಾರೆ. ಜೈ ಹಿಂದ್, ವಂದೇ ಮಾತರಂ.